ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಯೋಹಾನನು ಬರೆದ ಸುವಾರ್ತೆ 11ನೇ ಅಧ್ಯಾಯ 39ನೇ ವಚನ, 40ನೇ ವಚನ ಓದಿಕೊಂಡು ಸ್ವಲ್ಪ ಧ್ಯಾನ ಮಾಡಿಕೊಳ್ಳೋಣ. ಯೇಸು ಆ ಕಲ್ಲನ್ನು ತೆಗೆದು ಹಾಕಿರಿ ಅನ್ನಲು ತೀರಿ ಹೋದವನ ಅಕ್ಕನಾದ ಮಾರ್ಥಳು, ಸ್ವಾಮಿ, ಅವನು ಸತ್ತು 4 ದಿವಸವಾಯಿತು, ಈಗ ನಾತ ಹುಟ್ಟಿದೆ ಅಂದಳು. ಯೇಸು ಆಕೆಗೆ, ನೀನು ನಂಬಿದರೆ ದೇವರ ಮಹಿಮೆಯನ್ನು ಕಾಣುವಿ ಎಂದು ನಾನು ನಿನಗೆ ಹೇಳಲಿಲ್ಲವೇ ಎಂದು ಉತ್ತರ ಕೊಟ್ಟನು. ಈ ವಾಕ್ಯದ ಶಿರೋನಾಮೆ ಏನೆಂಬುದಾಗಿ ನೋಡುವಾಗ, ದೇವರ ಮಹಿಮೆ ಕಾಣುವಿ ಎಂಬುದಾಗಿ. ದೇವರ ಮಹಿಮೆ ಯಾವಾಗ ಕಾಣುತ್ತೀರಿ ಮತ್ತು ದೇವರ ಮಹಿಮೆ ಎಂತದಾಗಿದೆ ಎಂಬುದಾಗಿ ಈ ವಾಕ್ಯದಲ್ಲಿ ನಾವು ಸ್ವಲ್ಪ ಧ್ಯಾನ ಮಾಡಿಕೊಳ್ಳೋಣ. ಯೇಸು ಕ್ರಿಸ್ತನು ಈ ವಾಕ್ಯದಲ್ಲಿ ಹೇಳುವಾಗ ನೀವು ದೇವರ ಮಹಿಮೆಯನ್ನು ಕಾಣುವಿರಿ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಲಾಜರನು ಸತ್ತು ಹೋಗಿ 4 ದಿನಗಳಾಯಿತು. 4 ದಿನ ಆದ ಮೇಲೆ ಯೇಸು ಕ್ರಿಸ್ತನು ಬಂದು ಆ ಗವಿಗೆ ಹಚ್ಚಿದ ಕಲ್ಲನ್ನು ತೆಗೀರಿ ಎಂಬುದಾಗಿ ಹೇಳುವಾಗ ಮಾರ್ತಳು ಹೇಳುತ್ತಾಳೆ, ಸ್ವಾಮಿ, ಲಾಜರನು ಸತ್ತು 4 ದಿನವಾಯಿತು, ದೇಹ ನಾತ ಬರುತ್ತದೆ ಎಂಬುದಾಗಿ ಹೇಳುತ್ತಾಳೆ. ಹೇಳುವಾಗ ಯೇಸು ಕ್ರಿಸ್ತನು ಮಾರ್ತಳಿಗೆ ಹೇಳುತ್ತಾನೆ, ನೀನು ನಂಬಿದರೆ ದೇವರ ಮಹಿಮೆ ಕಾಣುವಿ ಎಂದು ನಿನಗೆ ಹೇಳಿದ್ದೇನಲ್ಲ ಎಂಬುದಾಗಿ ಯೇಸು ಕ್ರಿಸ್ತನು ಹೇಳುತ್ತಾನೆ. ಹೇಳುವಾಗ ಲಾಜರನಿಗೆ ಯೇಸು ಕ್ರಿಸ್ತನು ಮಹಾಧ್ವನಿಯಿಂದ ಕರೆಯುವಾಗ ಆತನು ಎದ್ದು ಬರುತ್ತಾನೆ. ಎದ್ದು ಬಂದಾಗ ಆತನಿಗೆ ಕೈ ಕಟ್ಟಿರುತ್ತಾರೆ, ಕಾಲು ಕಟ್ಟಿರುತ್ತಾರೆ, ಮುಖದ ಮೇಲೆ ಕೈ ಪಾವಡ ಇರುತ್ತೆ. ಅದನ್ನು ಬಿಚ್ಚಿರಿ ಎಂಬುದಾಗಿ ಯೇಸು ಕ್ರಿಸ್ತನು ಹೇಳುತ್ತಾನೆ. 4 ದಿನಗಳಾದ ಮೇಲೆ ಸತ್ತಂತ ಲಾಜರನು ಎದ್ದು ಬರುತ್ತಾನೆ. ಆದರೆ ಮಾರ್ತಳು ಹೇಳುತ್ತಾಳೆ, ಆತನ ದೇಹ ನಾರುತ್ತದೆ ಎಂಬುದಾಗಿ. ಈ ವಾಕ್ಯದಿಂದ ನಾವು ಕಲಿಯುವಂತ ವಿಷಯ ಏನೆಂಬುದಾಗಿ ನೋಡುವಾಗ, ನಾವು ಈ ಲೋಕದಲ್ಲಿ ಜೀವಿಸುವಾಗ ನಮ್ಮ ಜೀವಿತವನ್ನು ನೋಡುವಾಗ ಅನೇಕ ಬಾರಿ ನಾವು ಕುಂದು ಹೋಗಿರುತ್ತೇವೆ. ನಿರೀಕ್ಷೆ ಇಲ್ಲದ ಜೀವಿತವನ್ನು ನಾವು ಜೀವಿಸುತ್ತಾ ಇರ್ತೇವೆ. ಒಂದು ವೇಳೆ ನಮ್ಮ ಜೀವಿತದಲ್ಲಿ ಅದು ಎಂಥದೇ ಜೀವಿತವಾಗಿರಲಿ, ನಮ್ಮ ಪರಿಸ್ಥಿತಿ ಅದು ಮತ್ತೆ ಬದಲಾಗದೇ ಇರ್ತಕ್ಕಂಥ ಪರಿಸ್ಥಿತಿ ಇದ್ದಾಗಲೂ ಕೂಡ ನಾವು ನಂಬಿಕೆ ಇಡುವಾಗ ದೇವರ ಮಹಿಮೆಯನ್ನು ಕಾಣುತ್ತೇವೆ. ನನ್ನ ಕುಟುಂಬವನ್ನು ನಾನು ನಡೆಸಬೇಕು, ನಡೆಸುವುದಕ್ಕೆ ಆಗುತ್ತಿಲ್ಲ ಎಂಬುದಾಗಿ ನಾನು ಆಲೋಚನೆ ಉಳ್ಳಾಗ ದೇವರಲ್ಲಿ ನಂಬಿಕೆ ಇಡುವಾಗ ನನ್ನ ಕುಟುಂಬವನ್ನು ನಾನು ನಡೆಸುವುದಕ್ಕೆ ಶಕ್ತನಾಗುತ್ತೇನೆ. ನನ್ನ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಅವರು ಮುಂದುವರಿತಾ ಇಲ್ಲ, ಫೇಲ್ ಆಗುತ್ತಾ ಇದ್ದಾರೆ. ಎಷ್ಟೇ ವಿದ್ಯಾಭ್ಯಾಸವನ್ನು ಮಾಡಿದರು, ಎಂತ ಸ್ಕೂಲಲ್ಲಿ ಹಾಕಿದರು ಕೂಡ ನನ್ನ ಮಕ್ಕಳ ವಿದ್ಯಾಭ್ಯಾಸ ಅವರು ಪಾಸ್ ಆಗ್ತಾ ಇಲ್ಲ ಎಂಬುದಂತ ಒಂದು ಜೀವಿತದಲ್ಲಿರುವಾಗ ನೀನು ನಂಬಿಕೆ ಇಡುವಾಗ ನಿನ್ನ ಮಕ್ಕಳು ಪಾಸ್ ಆಗುತ್ತಾರೆ, ಮಕ್ಕಳು ಉತ್ತಮ ರೀತಿಯಾದಂತ ವಿದ್ಯಾಭ್ಯಾಸ ಹೊಂದಿಕೊಳ್ಳುತ್ತಾರೆ. ನನ್ನ ಕೆಲಸದಲ್ಲಿ ನಾನು ಏಳಿಗೆ ಕಾಣ್ತಾ ಇಲ್ಲ, ಸೋಲನ್ನೇ ಕಾಣುತ್ತೇನೆ ಎಂಬುದಾಗಿ ಹೇಳುವಾಗ ನೀನು ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಡುವಾಗ ನಿನ್ನ ಕೆಲಸದಲ್ಲಿ ನೀನು ಏಳಿಗೆಯನ್ನು ಕಾಣುತ್ತಿ. ನೀನು ಮಾಡ್ತಕ್ಕಂತ ಯಾವುದೇ ಕೆಲಸವಾಗಲಿ ನಾನು ಏಳಿಗೆ ಆಗುತ್ತಾ ಇಲ್ಲ ಎಂಬುದಾಗಿ ಹೇಳುವಾಗ ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಡು. ಸತ್ತಂತ ಲಾಜರನು 4 ದಿನ ಆದ ಮೇಲೆ ಎದ್ದು ಬಂದಿದ್ದಾನೆ. ನಾವು ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಡುವಾಗ ನಮ್ಮ ಪರಿಸ್ಥಿತಿ ಬದಲಾಗುತ್ತದೆ, ನಮ್ಮ ಜೀವಿತ ಬದಲಾಗುತ್ತದೆ, ನನ್ನ ಕುಟುಂಬದ ಜೀವಿತ ಬದಲಾಗುತ್ತದೆ, ನನ್ನ ಮಕ್ಕಳ ವಿದ್ಯಾಭ್ಯಾಸ ಅಭಿವೃದ್ಧಿಯಾಗುತ್ತದೆ. ಅದು ಯಾವಾಗ ಆಗುತ್ತದೆ ಎಂಬುದಾಗಿ ನೋಡುವಾಗ, ದೇವರಲ್ಲಿ ನಂಬಿಕೆ ಇಡುವಾಗ ದೇವರ ಮಹಿಮೆಯನ್ನು ನಾವು ಕಾಣುತ್ತೇವೆ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ದೇವರ ಮಹಿಮೆ ಕಾಣಬೇಕಾದರೆ ನಾವು ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಡಬೇಕು. ನಂಬಿಕೆ ಇಟ್ಟಾಗ ದೇವರ ಮಹಿಮೆಯನ್ನು ನಾವು ಕಾಣುವಂತವರಾಗಿದ್ದೇವೆ. ನಾವು ಎಲ್ಲಿವರೆಗೂ ದೇವರಲ್ಲಿ ನಂಬಿಕೆ ಇಡುವುದಿಲ್ಲವೋ ಅಲ್ಲಿವರೆಗೂ ನಮ್ಮ ಜೀವಿತ ಸತ್ತಂತ ಜೀವಿತವಾಗಿರುತ್ತದೆ, ನಮ್ಮ ಕಾರ್ಯಗಳು ಸತ್ತಂತಾಗಿರುತ್ತದೆ. ನಾವು ಎಷ್ಟೇ ಪ್ರಯಾಸ ಪಟ್ಟರೂ ನಮ್ಮ ಜೀವಿತದಲ್ಲಿ ಜಯವನ್ನು ಕಾಣುವುದಿಲ್ಲ. ಯಾಕೆ ಎಂಬುದಾಗಿ ನೋಡುವಾಗ ನಾವು ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟಿಲ್ಲ. ಲಾಜರನು ಸತ್ತು 4ನೇ ದಿನದಲ್ಲಿ ಎದ್ದು ಬಂದಿದ್ದಾನೆ. ಯೇಸು ಕ್ರಿಸ್ತನು ಮಹಾಧ್ವನಿಯಿಂದ ಕರೆಯುವಾಗ ಲಾಜರನು ಎದ್ದು ಬಂದನು. ಅದೇ ರೀತಿಯಾಗಿ ನಾವು ಈ ಲೋಕದಲ್ಲಿ ಜೀವಿಸುವಾಗ, ನಾವು ನಂಬಿಕೆಯಲ್ಲಿ ಜೀವಿಸುವಾಗ ದೇವರ ಮಹಿಮೆಯನ್ನು ಕಾಣುತ್ತೇವೆ ಎಂಬುದಾಗಿ ವಾಕ್ಯದಲ್ಲಿ ನೋಡ್ತಾ ಇದ್ದೇವೆ. ನಮ್ಮ ಜೀವಿತದ ಪರಿಸ್ಥಿತಿ ಎಂತದೇ ಆಗಿರಲಿ, ನನ್ನ ಕುಟುಂಬದ ಪರಿಸ್ಥಿತಿ ಎಂತದೇ ಆಗಿರಲಿ, ನಾನು ಈ ಲೋಕದಲ್ಲಿ ಎಲ್ಲಾ ವಿಷಯಗಳಲ್ಲಿ ಸೋತು ಹೋಗಿದ್ದಾಗಲೂ ಕೂಡ ದೇವರಲ್ಲಿ ನಂಬಿಕೆ ಇಡುವಾಗ ದೇವರು ನನ್ನನ್ನು ಎದ್ದು ನಿಲ್ಲಿಸುತ್ತಾನೆ, ಜಯದ ಜೀವಿತವನ್ನು ಕೊಡುತ್ತಾನೆ, ನನ್ನ ಕುಟುಂಬದ ಪರಿಸ್ಥಿತಿ ಬದಲಾಯಿಸುತ್ತಾನೆ, ನನ್ನ ಜೀವಿತವನ್ನು ಬದಲಾಯಿಸುತ್ತಾನೆ. ಅದು ಯಾವಾಗ ಎಂಬುದಾಗಿ ನೋಡುವಾಗ, ದೇವರಲ್ಲಿ ನಂಬಿಕೆ ಇಡುವಾಗ ದೇವರ ಮಹಿಮೆಯನ್ನು ಕಾಣುತ್ತೇವೆ, ನಮ್ಮ ಜೀವಿತದಲ್ಲಿ ಜಯವನ್ನು ಕಾಣುತ್ತೇವೆ. ಅದರ ಮುಖಾಂತರ ದೇವರ ಮಹಿಮೆಯನ್ನು ನಾವು ಕಾಣುವಂತವರಾಗಿದ್ದೇವೆ. ಈ ಒಂದು ಸುಂದರ ಸಮಯವಾಗಿದೆ. ನಮ್ಮ ಜೀವಿತದಲ್ಲಿ ನಾವು ನಂಬಿಕೆ ದೇವರಲ್ಲಿ ಇಟ್ಟು ದೇವರ ಮಹಿಮೆಯನ್ನು ಕಾಣುವಂತವರಾಗೋಣ. ಯಾವ ರೀತಿಯಾಗಿ 4 ದಿನಗಳಾದ ಮೇಲೆ ಲಾಜರನು ಸತ್ತ ಸಮಾಧಿಯಿಂದ ಎದ್ದು ಬಂದನೋ, ಅದೇ ರೀತಿಯಾಗಿ ನಾವು ನಂಬಿಕೆ ಇಡುವಾಗ ನಮ್ಮ ಜೀವಿತವೂ ಕೂಡ ಬದಲಾಗುತ್ತದೆ. ನಾವು ಜಯದ ಜೀವಿತವನ್ನು ಕಾಣುತ್ತೇವೆ. ಈ ಒಂದು ದಿನದಲ್ಲಿ ನಾವು ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟವರಾಗಿ, ನಮ್ಮ ಪರಿಸ್ಥಿತಿ ಎಂತದೇ ಆಗಿರಲಿ, ನಾವು ನಂಬಿಕೆ ಇಡುವಾಗ ನಮ್ಮ ಜೀವಿತ ಬದಲಾಗುತ್ತದೆ. ಕರ್ತನ ಈ ವಾಕ್ಯ ನಮ್ಮೆಲ್ಲರ ಆತ್ಮಕ್ಕೆ ಆಶೀರ್ವದಿಸಲಿ. amen.